ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಾ ಎಲ್ಲ? ನಾನಿವತ್ತು ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮೊಳಕೆ ಕಾಳು ಸಾಂಬಾರಿಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಎರಡೇ ಯೂಸ್ ಟೊಮೆಟೊ ಅಷ್ಟು ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಮೊಳಕೆ ಕಟ್ಟಿಟ್ಟಿದ್ದೆ ನೋಡಿ. ಒಂದು ನೈಟ್ ನೆನೆಸಿ ಒಂದು ಡೇ ಫುಲ್ಲು ಇದ್ದ ಸೋರು ಹಾಕಿದ್ದಿದ್ದು. ಆಮೇಲೆ ಮೊಳಕೆ ಗಂಟು ಕಟ್ಟಿದ್ದೆ. ಈ ಥರ ಮೊಳಕೆ ಎಷ್ಟು ಉದ್ದ ಬಂದಿದೆ, ಒಂದು ದಿವ್ಸಕ್ಕೆ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದು ತುಂಬ ಟೇಸ್ಟ್ ಕೂಡ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಹುರುಳಿಕಾಳಂತೂ ತುಂಬ ಒಳ್ಳೆಯದು. ಎಲ್ಲರೂ ಹೆಚ್ಚಾಗಿ ಇವಾಗಂತೂ ಪ್ರತಿಯೊಬ್ಬರೂ ಹೆಚ್ಚಾಗಿ ಮೊಳಕೆ ಕಾಳು ಬಳಸಬೇಕು, ಮೊಳಕೆ ಕಾಳು ಬಳಸಬೇಕು ಅಂತ ಹೇಳೋದ್ರಿಂದ ಹುರುಳಿಕಾಳಂತೂ ಹೆಲ್ತ್ಗಂತೂ ತುಂಬ ಒಳ್ಳೆಯದಿದೆ. ಪ್ರತಿಯೊಬ್ರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಕೂಡ ಮೊಳಕೆ ಕಾಳು ಒಳ್ಳೆಯದೇ. ನಾನು ಫಸ್ಟು ಒಂದು ಬಾಣಲಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಅದನ್ನಷ್ಟು ಚಿಕ್ಕದು ಅದನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನೋಡಿ. ಅದು ಚೆನ್ನಾಗಿ ಫ್ರೈ ಆದ ತಕ್ಷಣ ಸ್ವಲ್ಪ ಶುಂಠಿ ಹಾಕ್ಕೊತಾ ಇದ್ದೀನಿ. ಒಂದು ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಈಗ ಫ್ರೈ ಆಗಿದೆ. ಇವಾಗ ಲವಂಗ ಹಾಕ್ಕೊತಾ ಇದ್ದೀನಿ. ಮತ್ತು ಚಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದೆರಡು ಇಂಚಷ್ಟು ಚಕ್ಕೆ ಹಾಕ್ಕೊಂಡಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಮೊಳಕೆ ಕಾಳು ಸಾಂಬಾರು. ಈಗ ನಮ್ಮ ಹಳ್ಳಿ ಕಡೆ ಎಲ್ಲ ಮಾಡೋದು ಇದೇ ಥರನೇ. ನಾನು ಹಳ್ಳಿಯಿಂದ ಬಂದಿರೋದ್ರಿಂದ ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರನೇ ಮಾಡೋದು. ಮತ್ತು ಈ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ಚಿಕ್ಕ ಚಿಕ್ಕ ಪೀಸ್ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಒಣಗಿರೋದು ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಒಣಗಿರೋದು ಕೊಬ್ಬರಿ ಈ ಥರ ಒಂದು ಸ್ವಲ್ಪ ಅರ್ಧ ಬರ್ಧ ಆಗಿರುತ್ತಲ್ಲ ಕೊಬ್ಬರಿ, ಆ ಥರದ್ದು ತೊಗೊಂಡ್ರೆ ಮೊಳಕೆ ಕಾಳು ಸಾರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಈಗ ತೆಂಗಿನಕಾಯಿಗೆ ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಫಸ್ಟು ಅದನ್ನು ಹುಡಿ ಮಾಡ್ಕೊತೀನಿ. ತೆಂಗಿನಕಾಯಿ ಬೇಗ ನುಣ್ಣಗಾಗಲ್ಲ, ಅದಕ್ಕೋಸ್ಕರ ಈಗ ಸ್ವಲ್ಪ ಹುಡಿ ಮಾಡಿಕೊಂಡು ಈರುಳ್ಳಿ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ರುಬ್ಬಿದ್ದೀನಿ. ಈಗ ಸ್ವಲ್ಪ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಹಾಕ್ಕೊತೀನಿ. ಮತ್ತು ಇನ್ನು ಬೇರೆ ಜಾಸ್ತಿ ಮಸಾಲೆ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ. ನಾನು ಅಷ್ಟೇ ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊತೀನಿ. ಅದನ್ನು ಬಿಟ್ಟರೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ತೆಂಗಿನಕಾಯಿ ಇಷ್ಟೇ ನಾನು ಯೂಸ್ ಮಾಡೋದು. ಅದನ್ನು ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇವಾಗ ಅದು ಸ್ವಲ್ಪ ಸಿಡಿಲಿ. ಇವಾಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆದ ತಕ್ಷಣ ಮೊಳಕೆ ಕಾಳು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ ಎಣ್ಣೆಲ್ಲ ಸ್ವಲ್ಪ ಫ್ರೈ ಆದರೆ ಒಂಥರ ಚೆನ್ನಾಗಿರುತ್ತೆ, ಬೇಗ ಕೂಡ ಬೇಯುತ್ತೆ. ಅದಕ್ಕೋಸ್ಕರ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಟ್ಟು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ, ಮಸಾಲೆ ಹಾಕ್ಕೊತಾ ಇದ್ದೀನಿ.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಒಂದು 4 ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಅದು ಮಿಕ್ಸ್ ಮಾಡಿದ್ಮೇಲೆ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಮಕ್ಕಳಿಗೆಲ್ಲ ಆಲೂಗೆಡ್ಡೆ ತುಂಬ ಫೇವ್ರೇಟ್ ಅಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಆಲೂಗೆಡ್ಡೆನ. ನೋಡಿ, ಇವಾಗ ಚೆನ್ನಾಗಿ ಆಲೂಗೆಡ್ಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. 4 ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಸಾಂಬಾರು ಎಷ್ಟು ಬೇಕಷ್ಟು ಗಟ್ಟಿ ಕೂಡ ಮಾಡ್ಕೋಬೋದು, ತೆಳುವು ಕೂಡ ಮುದ್ದೆಗೆಲ್ಲ ಬೇಕು ಅಂದರೆ ಸ್ವಲ್ಪ ತೆಳುವು ಇರಬೇಕು. ಮಾಮೂಲಿ ಚಪಾತಿ ದೋಸೆ ಇದಕ್ಕೆಲ್ಲ ಆಯಿತು ಅಂದರೆ ಸ್ವಲ್ಪ ಗಟ್ಟಿ ಮಾಡ್ಕೋಬೋದು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಉಪ್ಪೆಲ್ಲ ಕರಗಲಿ. ಈಗ ಎಲ್ಲರೂ ಒಂದೇ ಥರ ಮಾಡ್ತಾರೆ ಅಂತಿಲ್ಲ, ಪ್ರತಿಯೊಬ್ಬರೂ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಈಗ ನಮ್ಮ ಹಳ್ಳಿ ಕಡೆ ಒಂದು ಥರ ಮಾಡಿದರೆ ಬೆಂಗ್ಳೂರು ಕಡೆಯೇ ಒಂಥರ ಮಾಡ್ತಾರೆ. ನೋಡಿ, ಇವಾಗ ಚೆನ್ನಾಗಿ ಕುದ್ದಿದೆ. ಈಗ ಆಲೂ ಬದನೆಕಾಯಿ ಇತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಯಾವಾಗ್ಲೂ ಚೆನ್ನಾಗಿ ಕುದಿಬೇಕಾದ್ರೆ ಹಾಕಬೇಕು, ಇಲ್ಲ ಅಂದರೆ ಕಪ್ ಕಪ್ ಬಂದುಬಿಡತ್ತೆ. ಅದಕ್ಕೋಸ್ಕರ ಕಂದು ಬಣ್ಣ ಬಂದುಬಿಡತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಕುದಿಬೇಕಾದ್ರೆ ಹಾಕ್ಕೊಂಡಿದ್ದೆ. ಒಂದು ವಿಶಿಲ್ ಕೂಗ್ಸಿದ್ದೀನಿ. ನೋಡಿ, ಈ ಥರ ಎಲ್ಲ ಎಷ್ಟು ಇನ್ನೂ ಕುದೀತಾ ಇದೆ ಕುಕ್ಕರ್. ಅವಾಗ ತಾನೇ ವಿಶಿಲ್ ತೆಗೆದು ಹೋಗಿತ್ತು, ಅವಾಗ ತಾನೇ ತೆಗೆದ್ನಲ್ಲ, ಇನ್ನೂ ಕುದೀತಾ ಇದೆ. ನೋಡಿ, ಗಟ್ಟಿಗೂ ಕೂಡ ಆಗಿದೆ, ಚೆನ್ನಾಗಿ ಗಮ್ ಅಂತ ಇದೆ. ನಾನು ಬೆಳಿಗ್ಗೆ ದೋಸೆಗೆ ಮಾಡಿ ಮತ್ತು ಮಧ್ಯಾಹ್ನಕ್ಕೂ ಮುದ್ದೆಗೆ ಹಾಕಬೇಕು. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ಮಲ್ಲಿ, ತುಂಬ ಗಟ್ಟಿನೂ ಇಲ್ಲ ತುಂಬ ತೆಳುವೂ ಇಲ್ಲ, ಆ ಥರ ಮೀಡಿಯಮಲ್ಲಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬೆಂದಿದೆ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಬಿಸಿಗೂ ಅದಕ್ಕೂ ಘಮ ಘಮ ಅಂತ ಇದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಈ ಜಿಮ್ಗೆ ಹೋಗೋ ಮಕ್ಕಳೆಲ್ಲ ಜಾಸ್ತಿ ಮೊಳಕೆ ಕಾಳೆಲ್ಲ ಜಾಸ್ತಿ ತಿನ್ನಬೇಕು ಅಂತ ಪ್ರತಿಯೊಂದು ಮೊಳಕೆ ಕಾಳು ತಿಂತಾರೆ. ಡೈಲಿ ಒಂದೊಂದು ಮೊಳಕೆ ಕಾಳು ತಿಂದಷ್ಟು ಹೆಲ್ತಿಗೆ ತುಂಬ ಒಳ್ಳೆಯದು. ಹೆಸರು ಕಾಳೇ ಆಗಲಿ, ಕಡಲೆಕಾಳು, ಈ ಹುರುಳಿಕಾಳು ಅಂತೂ ಬೇಯಿಸೇ ತಿನ್ನಬೇಕು. ಇನ್ನು ಹೆಸರು ಕಾಳೆಲ್ಲ ಹಂಗೆ ಮೊಳಕೆ ಬಂದಿರೋದನ್ನು ಹಂಗೆ ಒಗ್ಗರಣೆಗೆ ಹಾಕ್ಕೊಂಡು ತಿನ್ಬೋದು, ಕಡಲೆಕಾಳು ಕೂಡ ತಿನ್ಬೋದು. ನೋಡಿ, ಮುದ್ದೆ ಮಾಡಿದ್ದೀನಿ, ಸ್ವಲ್ಪ ತೆಳು ಮಾಡ್ಕೊಂಡಿದ್ದೀನಿ ಸಾಂಬಾರನ್ನ. ತುಂಬ ಚೆನ್ನಾಗಿರತ್ತೆ ಟೇಸ್ಟ್ ಮಾತ್ರ. ಪ್ರತಿಯೊಬ್ಬರೂ ಎಲ್ಲರೂ ಇವಾಗ ಈ ಮಸಾಲೆ, ಈಗ ಶ್ರಾವಣ ಬೇರೆ, ನಾನ್ ವೆಜ್ ತಿಂದನೇ ಇರೋರಿಗೆ ಮೊಳಕೆ ಕಾಳಂತೂ ಫೇವ್ರೆಟ್ ಫುಡ್ಡು. ಇದನ್ನು ತಿಂದರೆ ನಾನ್ ವೆಜ್ ತಿನ್ನಬೇಕು ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಫ್ರೆಂಡ್ಸ್.